ಸೀತಮ್ಮಪುರದಲ್ಲಿ ಹಣ್ಣುಗಳ ವ್ಯಾಪಾರ ಮಾಡ್ತಾ ಇರುವ ಸುಬ್ಬಮ್ಮನ ಬಳಿ ಲಿಂಗಯ್ಯ ಮತ್ತು ಕಮಲ ತುಂಬಾ ಸಂತೋಷದಿಂದ ಬಂದ್ರು. ಹೇಳಿಪ್ಪ, ಯಾವ ಹಣ್ಣು ಬೇಕು? ಇಲ್ ನೋಡಿ ಅಜ್ಜಿ, ನನ್ ಮಗಳು ಬಸ್ರಿಯಾಗಿದ್ದಾಳೆ. ಯಾವ ಹಣ್ಣು ತಿಂದ್ರೆ ಅವಳಿಗೆ ಒಳ್ಳೇದೋ ಆ ಹಣ್ಣನ್ನು ಕೊಡಿ. ತುಂಬಾ ಸಂತೋಷ ಕಣಮ್ಮ, ಒಳ್ಳೆ ವಿಚಾರನ ಹೇಳ್ದೆ. 1 ಕೆಜಿ ಆಪಲ್ ಹಣ್ಣ ತಗೊಂಡೋಗಿ ಕೊಡಿ. ಹಾಗೆ ಹೇಳಿದಾಗ ಸುಬ್ಬಮ್ಮ 1 ಕೆಜಿ ಆಪಲ್ ಹಣ್ಣನ್ನು ಕೊಟ್ರು. ಆಗ ಲಿಂಗಯ್ಯ ಸಂತೋಷದಿಂದ ಹಣವನ್ನು ಕೊಟ್ಟ. ಮಗಳು ಬಸ್ರಿಯಾಗಿ ಇರುವ ವಿಷಯ ಗೊತ್ತಾದ ತಕ್ಷಣ ತಂದೆ ಮುಖ ನೋಡ್ದ ಎಷ್ಟೊಂದು ಹರಳಿದೆ. ಹೌದು, ನಿಮ್ ಮಗಳು ಈ ಊರಲ್ಲಿ ಯಾರ ಮನೆಯ ಸೊಸೆಯಾಗಿದ್ದಾಳೆ? ಕನಕಮ್ಮನ ಮನೆಗೆ ದೊಡ್ಡಮ್ಮ. ಲಿಂಗಮ್ಮ ಹೇಳಿದ ತಕ್ಷಣ ಆ ಅಜ್ಜಿಯ ಮುಖ ಬಾಡಿನೇ ಹೋಯಿತು. ಹಾಗೇನಪ್ಪ, ನಿನ್ ಮಗಳು ಫೋನ್ ಮಾಡಿ ಮರದ ಕೆಳಗೆ ಜೀವನ ಮಾಡ್ತಿದ್ದಾಳಲ್ವಾ, ಆ ವಿಚಾರನ ಹೇಳಿದ್ಲಾ? ಅಜ್ಜಿಯ ವಿಚಾರವನ್ನು ಹೇಳಿದಾಗ ಲಿಂಗಯ್ಯ ಕಮಲ ಒಬ್ಬರ ಮುಖವನ್ನು ಒಬ್ಬರು ನೋಡಿಕೊಂಡ್ರು. ಏನಮ್ಮ ನೀವು ಹೇಳೋದು, ನನ್ ಮಗಳು ಮರದ ಕೆಳಗೆ ಜೀವನ ಮಾಡ್ತಿದ್ದಾಳಾ? ಹೌದಮ್ಮ, ಆ ಕನಕಮ್ಮನ್ ಬಗ್ಗೆ ನಾನ್ ಯಾಕೆ ಹೇಳ್ಬೇಕು? ನೀವು ಹೇಗೋ ಊರೊಳಗೆ ಹೋಗ್ತೀರಲ್ವಾ, ನೀವೇ ನೋಡಿ ತಿಳ್ಕೊಳ್ಳಿ. ಆವಾಗ ನಿಮ್ ಮಗಳು ಹೇಗೆ ಜೀವನ ಮಾಡ್ತಾ ಇದ್ದಾಳೆ ಅಂತ ನಿಮಗೇನೆ ಅರ್ಥ ಆಗುತ್ತೆ. ಸರಿ ಸರಿ, ಹೊರಡಿ, ಹೋಗಿ ನಿಮ್ ಮಗಳನ್ನ ನೋಡಿ. ಸರಿಯಮ್ಮ. ಹೀಗೆ ಗಂಡ ಹೆಂಡತಿ ಇಬ್ಬರು ತುಂಬಾ ಚಿಂತೆಯಿಂದ ತನ್ನ ಮಗಳನ್ನು ನೋಡ್ಲಿಕ್ಕೋಸ್ಕರ ಕನಕಮ್ಮನ ಮನೆಗೆ ಹೊರಟ್ರು. ನಮ್ಮ ಮಗಳೇನು ಕಮಲ ಮರದ ಕೆಳಗೆ ಜೀವನ ಮಾಡ್ತಿದ್ದಾಳಂತೆ? ಹೌದು ರೀ, ನನಗೆ ಕೂಡ ಅದೇ ಏನೂ ಅರ್ಥ ಆಗ್ತಿಲ್ಲ. ನಮ್ಮ ಮಗಳು ಚೆನ್ನಾಗಿರ್ಬೇಕು ಅಂತ ಅಲ್ಲಿ ಇಲ್ಲಿ ಸಾಲ ಮಾಡಿ ವರದಕ್ಷಿಣೆ ಹಣನ ಕೊಟ್ಕಳಿಸ್ದು, ಆದ್ರೂ ನಮ್ಮ ಮಗಳಿಗೆ ಈ ರೀತಿ ಪರಿಸ್ಥಿತಿನಾ? ಆ ಅಮ್ಮ ಹೇಳಿದ ಹಾಗೆ ನಾವು ಮೊದ್ಲು ನಮ್ಮ ಮಗಳನ್ನ ಮಾತಾಡ್ಸೋಣ, ಆ ನಂತರ ಅಳಿಯನ್ ಜೊತೆ ಮಾತಾಡಿ ಕನಕಮ್ಮನ್ ಜೊತೆ ಆಮೇಲೆ ಮಾತಾಡೋಣ. ಸರಿ ರೀ, ಇವಾಗ ನಮ್ಗೆ ಯಾವ ವಿಚಾರ ಗೊತ್ತಾಗದ ಹಾಗೆ ಕನಕಮ್ಮನ ಮನೆಗೆ ಹೋಗೋಣ. ಹೌದು ಕಮಲ, ಆವಾಗ್ಲೇ ನಮಗೂ ಕೂಡ ಏನು ಗೊತ್ತಾಗದ ತರ ಇರುತ್ತೆ. ಹೀಗೆ ಮಾತಾಡ್ಕೊಂಡೇ ಹೋಗಿ ಕನಕಮ್ಮನ ಮನೆಯ ಬಾಗಿಲು ತಟ್ಟಿದ್ರು. ಕನಕಮ್ಮ ಬಂದು ಕೋಪದಿಂದ ಅವರನ್ನು ನೋಡಿ, ನಿಮ್ಮ ಮಗಳೇನು ನನ್ ಮನೇಲಿಲ್ಲ, ಅಲ್ಲಿ ಕಾಣ್ತಾ ಇದೆ ಅಲ್ಲ ಮರ, ಅಲ್ಲೇ ಗಂಡ ಹೆಂಡತಿ ಇಬ್ರು ಜೀವನ ಮಾಡ್ತಿದ್ದಾರೆ, ಅಲ್ಲೋಗಿ ನೋಡಿ ನಿಮ್ ಮಗಳನ್ನ. ಏನಮ್ಮ ತಂಗಿ ಹಾಗೆ ಹೇಳ್ತಾ ಇದ್ದೀಯಾ? ನನ್ ಮಗಳನ್ನ ನಿನ್ ಮನೆಗೆ ತಾನೇ ಸೊಸೆಯಾಗಿ ಕಳ್ಸಿರೋದು. ನನ್ ಮಗಳನ್ನ ಹೊರಗೋಗಿ ಜೀವನ ಮಾಡಕ್ಕ ನಾವು ಮದ್ವೆ ಮಾಡಿ ಕೊಟ್ಟಿದ್ದು. ಏನಮ್ಮ ಏನಾಯ್ತು? ಯಾಕೆ ಅವಳು ಮನೆಯಿಂದ ಹೊರಗಡೆ ಇದ್ದಾಳೆ? ಅದೆಲ್ಲ ನೀವು ನನ್ ಜೊತೆ ಕೇಳ್ಬಾರ್ದು. 10 ದಿನ ಮನೆ ಬಿಟ್ಟು ಹೊರಗೋಗಿ ಅಲ್ಲಿ ಮರದ ಕೆಳಗೆ ಜೀವನ ಮಾಡ್ತಿದಾರಲ್ವಾ ಗಂಡ ಹೆಂಡತಿ, ಅಲ್ಲಿಗೋಗಿ ಕೇಳಿ. ಹೀಗೆ ಅವರಿಬ್ಬರು ಅಲ್ಲೇ ನಿಂತಿರುವಾಗ ಬಾಗಿಲನ್ನು ಹಾಕಿದ್ಲು ಕನಕಮ್ಮ. ಅದನ್ನು ನೋಡಿ ಅವರಿಗೆ ಕೋಪ ಬಂತು. ಆದ್ರೂ ಮಗಳ ಜೀವನ ಅಲ್ವಾ, ಕೋಪ ಮಾಡ್ಕೊಂಡ್ರೆ ಚೆನ್ನಾಗಿರೋದಿಲ್ಲ ಅಂತ ಕಂಟ್ರೋಲ್ ಮಾಡ್ಕೊಂಡ್ರು. ಮರದ ಕೆಳಗೆ ಜೀವನ ಮಾಡ್ತಿರುವ ಮೀನನನ್ನು ನೋಡಿದ್ರು. ಮೀನಾ ಹೊರಗಡೆ ಸೌದೆ ಇಟ್ಟು ಅಡುಗೆ ಮಾಡ್ತಿದ್ಲು. ಅಳಿಯನಾದ ಆಕಾಶ್ ಸೌದೆನ ಕಡಿತಾ ಇದ್ದ. ಹೊರಗಡೆ ಅಲ್ಲಿ ಚಾಪೆ ಇತ್ತು, ಅದರ ಮೇಲೆ ಒಂದು ದಿಂಬು ಇತ್ತು, ಮರದ ಕೆಳಗೆ ಪಾತ್ರೆಗಳೆಲ್ಲಾನೂ ಇತ್ತು. ಮಗಳು ತಂದೆಯನ್ನು ನೋಡಿ ಸಂತೋಷಪಟ್ಲು. ಅಪ್ಪ ಅಮ್ಮ ಇವಾಗ ಬಂದ್ರಾ?
ಹೌದಮ್ಮ, ಹಾಗೆ ಅಂತ ಹೇಳಿ ಹಣ್ಣುಗಳನ್ನ ಕೊಟ್ರು. ಅಪ್ಪ, ಅಮ್ಮ, ಅಲ್ ನೋಡಿ ನೀರಿದೆ, ಹೋಗಿ ಕೈಕಾಲ್ ಮುಖ ತೊಳ್ಕೊಳ್ಳಿ. ಹೀಗೆ ಕಮಲಮ್ಮ ಲಿಂಗಯ್ಯ ಹೋಗಿ ಕೈಕಾಲ್ ಮುಖನ ತೊಳ್ಕೊಂಡ್ರು. ಆಗ ಆಕಾಶ್ ಬಂದು, ಮಾವ ಚೆನ್ನಾಗಿದ್ದೀರಾ? ಆ ಚೆನ್ನಾಗಿದ್ದೀವಿ. ಹೀಗೆ ಮಾತಾಡ್ಕೊಂಡು ಎಲ್ಲರೂ ಚಾಪೆ ಮೇಲೆ ಕೂತ್ಕೊಂಡ್ರು. ಮಗಳನ್ನು ನೋಡಿ ಕಮಲ ಕಣ್ಣೀರಾಕಿದ್ಲು. ಯಾಕಮ್ಮ ಕಣ್ಣೀರಾಗ್ತಾ ಇದ್ದೀರಾ? ಮಗಳು ಹೀಗೆ ಹೊರಗೆ ಜೀವನ ಮಾಡ್ತಿದ್ದಾಳೆ ಅಂತ. ಇಲ್ ನೋಡಮ್ಮ, ನಮಗಿರೋದು ನೀನೊಬ್ಳೇ ಮಗಳು. ನೀನು ಚೆನ್ನಾಗಿರ್ಬೇಕು ಅಂತ ಸಾಲ ಎಲ್ಲ ಮಾಡಿ ನಿನಗೆ ಮದ್ವೆ ಮಾಡಿದ್ರೆ ನೀನ್ ಹೀಗೆ ಕಷ್ಟಪಡ್ಲಿಕ್ಕ? ಚಿಂತೆ ಮಾಡ್ಬೇಡಿ ಅಮ್ಮ, ನನಗೂ ಒಳ್ಳೆ ಕಾಲ ಬರುತ್ತೆ. ನೀವ್ ಯಾಕೆ ಚಿಂತೆ ಮಾಡ್ತೀರಾ? ಹೌದು ಮಾವ, ನೀವು ಚಿಂತೆ ಮಾಡ್ಬೇಡಿ, ಎಲ್ಲವೂ ಒಳ್ಳೇದೇ ನಡೆಯುತ್ತೆ. ಹೌದು, ಹಾಗೆ ಏನ್ ನಡೀತು ಹೇಳ್ತೀನಿ ಮಾವ. ಹಾಗೆ ಹೇಳಿ ಆಕಾಶ್ ನಡೆದ ವಿಚಾರವನ್ನು ಹೇಳಿದ. ಕನಕಮ್ಮನ ಮನೆ ಮುಂದೆ ಬಂದು ನಿಂತ ಆಟೋದಿಂದ ಆಕಾಶ್ ಮತ್ತು ಮೀನಾಕ್ಷಿ ಸಂತೋಷದಿಂದ ಇಳಿದ್ರು. ಆಟೋದವರಿಗೆ ಹಣ ಕೊಟ್ಟು ಬನ್ನಿ, ನಾನು ಅತ್ತೆ ಜೊತೆ ಹೋಗಿ ಈ ಸಂತೋಷವಾದ ವಿಷಯನ ಹೇಳಿ ಬರ್ತೀನಿ. ಯಾಕೆ ಮೀನಾಕ್ಷಿ, ಹಣ ಕೊಟ್ಟು ನಾವಿಬ್ರು ಹೋಗಿ ಅಮ್ಮನ್ ಜೊತೆ ಈ ಸಂತೋಷವಾದ ವಿಷಯನ ಹೇಳೋಣ ಇರು. ಹಾಗೆ ಅಂತ ಹೇಳಿ ಆಟೋದವರಿಗೆ ಹಣ ಕೊಟ್ರು. ಆಟೋದವರು ಹಣವನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟೋದ್ರು. ಆಗ ಕನಕ ಸೋಫಾ ಮೇಲೆ ಕೂತ್ಕೊಂಡು ಹಣ್ಣುಗಳನ್ನು ತಿಂತಾ ಇದ್ಲು. ಆಕಾಶ್ ಮತ್ತು ಮೀನಾಕ್ಷಿ ಕೈಯಲ್ಲಿ ಸ್ವೀಟನ್ನು ತೆಗೆದುಕೊಂಡು ಬಂದು, ಅಮ್ಮ ಈ ಸ್ವೀಟ್ನ ತಗೊಳ್ಳಿ, ನೀವು ಹೇಳೋ ವಿಚಾರ ಮೇಲೇನೇ ಇದೆ ಈ ಸ್ವೀಟ್ನ ತಿನ್ಬೇಕಾ ಬೇಡ್ವಾ ಅಂತ. ಅಮ್ಮ, ನಿಮ್ ಸೊಸೆ ಅಮ್ಮ ಆಗ್ತಿದ್ದಾಳೆ, ನಾನು ಅಪ್ಪ ಆಗ್ತಿದ್ದೀನಿ, ನೀವು ಅಜ್ಜಿ ಆಗ್ತಿದ್ದೀರಾ. ಅಷ್ಟೇನಾ, ಇದ್ರಲ್ಲಿ ಹೊಸದಾಗಿ ಏನಿದೆ? ಆ ಮಾತನ್ನು ಕೇಳಿ ಮೀನಾಕ್ಷಿಗೂ ಆಕಾಶಿಗೂ ತುಂಬಾ ಬೇಜಾರಾಗಿ ಒಬ್ಬರನ್ನು ಒಬ್ಬರು ನೋಡಿಕೊಂಡ್ರು. ಹೌದು, ಹುಟ್ಟೋ ಮಗು ಗಂಡ ಹೆಣ್ಣ? ಅದೆಲ್ಲ ಹೇಳೋದಿಲ್ಲಮ್ಮ. ಅದೆಲ್ಲ ನಮ್ಗೆ ಯಾಕೆ ಅತ್ತೆ? ನಮ್ ಮನೆಯಲ್ಲಿ ಆಟಾಡ್ಲಿಕ್ಕೆ ಒಂದು ಪುಟ್ಟ ಮಗು ಇದ್ರೆ ಅಷ್ಟೇ ಸಾಕಲ್ವಾ? ಅದೇ ತಾನೇ ನಮಗೂ ಸಂತೋಷ. ನನಗೆ ಸಂತೋಷ ಅಂದ್ರೆ ಮನೆಗೆ ಹಣ ಬರೋದು ಕಣಮ್ಮ, ಅದು ಕೂಡ ಈ ರೂಪದಲ್ಲಿ ಬರ್ತಾ ಇದೆ ಅಂದ್ರೆ ತುಂಬಾ ಸಂತೋಷ. ನಾನು ಮಗನ ಹೆತ್ತಿದ್ದೀನಿ, ಅವನ್ ನನಗೆ ನಿನ್ನ ರೂಪದಲ್ಲಿ ಹಣವನ್ನು ಸಂಪಾದನೆ ಮಾಡಿಕೊಟ್ಟ. ನೀನ್ ಕೂಡ ಒಂದು ಗಂಡು ಮಗುಗೆ ಜನ್ಮ ಕೊಡು, ಅವನು ನಿನ್ಗೆ ಹಣ ತಂದ್ಕೊಡ್ತಾನೆ. ಅಯ್ಯೋ ಅತ್ತೆ, ನಾವಾಗೆ ಆಲೋಚನೆ ಮಾಡ್ಬಾರ್ದು. ಯಾರಾದ್ರೆ ಏನು, ಎಲ್ಲ ನಮ್ಮ ಮಕ್ಕಳು ತಾನೆ. ನನ್ ತಂದೆ ತಾಯಿ ಹಾಗೆ ಆಲೋಚನೆ ಮಾಡಿದ್ರೆ ಇವತ್ತು ಈ ಮನೆಗೆ ನಾನ್ ಬಂದಿರ್ತೀನ? ನಿಮ್ಮ ತಂದೆ ತಾಯಿ ಹಾಗೆ ಆಲೋಚನೆ ಮಾಡಿದ್ದಿದ್ರೆ ನೀವಿವಾಗ ಇಲ್ಲಿರ್ತಾ ಇದ್ರಾ? ಹಾಗೆ ಮೀನಾ ಹೇಳಿದಾಗ ಕನಕನಿಗೆ ಕೋಪ ಬಂದು ಎದ್ದು ಹೋಗಿ ಮೀನಾನ ಕೆನ್ನೆಗೆ ಬಾರ್ಸಿದ್ಲು. ಹೀಗೆ ಮೀನಾ ತುಂಬಾನೇ ದುಃಖಪಟ್ಲು. ಅದನ್ನು ನೋಡಿ ಆಕಾಶಿಗೆ ಕೂಡ ಕೋಪ ಬಂತು. ಯಾಕಮ್ಮ ಮೀನಾನ ಹೊಡೆದ್ರಿ? ಮೀನಾ ಹೇಳಿದ್ರಲ್ಲಿ ಏನ್ ತಪ್ಪಿದೆ? ಒಂದು ಅಪ್ಪನಾಗಿ ನನಗೆ ಯಾವ ಮಗು ಹುಟ್ಟಿದ್ರು ಸಂತೋಷನೇ, ಆದ್ರೆ ನಾನು ಮೊಮ್ಮಗ ಹುಟ್ಟಿದ್ರೇನೆ ಸಂತೋಷ ಪಡೋದು. ನಮಗೆ ಯಾವ ಮಗು ಕೊಡ್ಬೇಕು ಅಂತ ಆ ದೇವ್ರೇ ತೀರ್ಮಾನ ಮಾಡ್ಬೇಕತ್ತೆ. ನನಗೆ ಯಾವ ಮಗು ಹುಟ್ಟಿದ್ರು ನನಗೆ ಸಂತೋಷನೇ ಅತ್ತೆ. ನಾನು ಅಮ್ಮ ಆಗ್ಬೇಕು, ಆ ಮಗು ನನ್ನ ಅಮ್ಮ ಅಂತ ಕರಿಬೇಕು. ಅದೆಲ್ಲ ನನಗ್ ಗೊತ್ತಿಲ್ಲ. ನಿನ್ ಹೊಟ್ಟೆಯಲ್ಲಿ ಹೆಣ್ಮಗು ಇದ್ರೆ ಇವಾಗ್ಲೇ ಹೋಗಿ ಅಬಾರ್ಷನ್ ಮಾಡ್ಕೊಂಡ್ ಬಾ. ಅದೇ ಗಂಡ್ಮಗು ಆದ್ರೆ ನನಗೆ ತುಂಬಾ ಸಂತೋಷನೇ, ನೀನು ಆರಾಮವಾಗಿರ್ಬೋದು. ನನ್ನ ಕ್ಷಮಿಸಿ ಅತ್ತೆ, ನಾನಿದಕ್ಕೆ ಒಪ್ಕೊಳ್ಳೋದಿಲ್ಲ.
ಇದಕ್ಕೆ ನಾನ್ ಕೂಡ ಒಪ್ಕೊಳ್ಳೋದಿಲ್ಲಮ್ಮ. ಯಾವ ಮಗು ಹುಟ್ಟಿದ್ರೂ ಕೂಡ ನನಗೆ ಸಂತೋಷನೇ. ಆ ಮಗು ಮೀನಾನ ಅಮ್ಮ ಅಂತ ಕರೆದ್ರೆ ಅಷ್ಟೇ ಸಾಕು. ನನಗೂ ಕೂಡ ಅಪ್ಪ ಅಂತ ಕರೀಲಿಕ್ಕೆ ಒಂದ್ ಮಗು ಬೇಕು. ಆ ಮಗುನ ಎದೆಲ್ಲಿ ಹಾಕೊಂಡು ಆಟಾಡ್ಬೇಕು. ನನ್ ಮಗುನ ನಾವು ಸಂತೋಷದಿಂದ ಬೆಳೆಸ್ಬೇಕು. ಹಾಗಾದ್ರೆ ನಿನ್ ಹೆಂಡ್ತಿಗೆ ಅತ್ತೆ ಬೇಡ, ನಿನಗೆ ಅಮ್ಮ ಬೇಡ. ನಾವಾಗೆ ಹೇಳಿಲ್ಲ ಅಲ್ಲತ್ತೆ? ನೀವು ಮಾತಲ್ಲಿ ಹೇಳದಿದ್ರು ಹಾಗೆ ತಾನೇ ಕಣಮ್ಮ ಮಾಡ್ತಾ ಇದ್ದೀರಾ? ಕೊನೆಯದಾಗಿ ಕೇಳ್ತಾ ಇದ್ದೀನಿ, ನನ್ ಮಾತ್ನ ನೀನು ಕೇಳ್ತೀಯಾ ಇಲ್ವಾ? ಆಗೋದಿಲ್ಲಮ್ಮ, ಇದು ಒಂದು ವಿಚಾರದಲ್ಲಿ ಮಾತ್ರ ನಾವು ನಿಮ್ ಮಾತ್ನ ಕೇಳದೇ ಇಲ್ಲ. ನೀನೇನಮ್ಮ ಹೇಳ್ತೀಯಾ? ಅವ್ರೇನ್ ಹೇಳಿದ್ರು ಅದ್ನೇ ಅತ್ತೆ ನಾನು ಕೂಡ ಹೇಳೋದು. ಹಾಗಾದ್ರೆ ನೀವಿಬ್ರು ನಿಮ್ ತಂದೆ ತಾಯಿ ಕೊಟ್ಟಿರುವ ಪಾತ್ರೆನೆಲ್ಲ ತಗೊಂಡು ಮನೆ ಬಿಟ್ಟು ಹೊರಗೋಗಿ. ಗಂಡು ಮಗು ಹುಟ್ಟಿದ್ರೆ ನಾನೇ ಆರ್ತಿ ತೆಗೆದು ನಿಮ್ನ ಮನೆಯೊಳಗೆ ಕರ್ಕೋತೀನಿ. ಅದೇ ಹೆಣ್ಮಗು ಹುಟ್ಟಿದ್ರೆ ಈ ಮನೆಯೊಳಗೆ ನೀವು ಬರ್ಲೇಬಾರ್ದು. ತಂದೆ ಬಂದ್ಮೇಲೆ ಅವ್ರ ಜೊತೆ ಸಂತೋಷವಾದ ವಿಷಯನ ಹೇಳಿ ಆಮೇಲೆ ಹೋಗ್ತೀವಮ್ಮ. ಅದೆಲ್ಲ ನನಗ್ ಗೊತ್ತಿಲ್ಲ, ಇವಾಗ್ಲೇ ಹೊರಟೋಗಿ. ನೀವು ಹೊರಗೆ ಹೋಗಿ ಯಾರ ಮನೇಲೂ ಬಾಡಿಗೆಗೆ ಇರಬಾರ್ದು. ನಿಮಗೆ ಯಾರಾದ್ರೂ ಮನೆ ಕೊಟ್ರೆ ಆಮೇಲೆ ನನ್ ಬಗ್ಗೆ ಗೊತ್ತಲ್ವಾ, ಅವ್ರ ಮರ್ಯಾದಿನೇ ನಾನು ತೆಗ್ದು ಬಿಡ್ತೀನಿ. ಹಾಗೆ ಅಲ್ಲಮ್ಮ, ತಂದೆ ಬರುವ ತನಕ. ಏ ಮೀನಾ, ಈ ಮನೆ ಬಿಟ್ಟು ಹೊರಗೆ ಹೋಗಿ. ಹೀಗೆ ಕನಕ ಮೀನಾನ ಕೈ ಹಿಡ್ಕೊಂಬಂದು ಹೊರಗೆ ಹಾಕಿ ಬಾಗ್ಲಾಕಿದ್ಲು. ಮೀನಾ ಕಣ್ಣೀರಾಕಿದ್ಲು. ಆ ಮನೆಯಿಂದ ಅವರ ವಸ್ತುಗಳನ್ನೆಲ್ಲ ತಗೊಂಬಂದು ಅಲ್ಲೇ ಪಕ್ಕದಲ್ಲೇ ಒಂದು ಮರದ ಕೆಳಗೆ ಜೀವನವನ್ನು ಮಾಡ್ತಾ ಇದ್ರು. ಇದೇ ಮಾವ ನಡೆದ ವಿಚಾರ. ಅದಕ್ಕೇನೆ ಅಮ್ಮ, ನಾವು ಯಾರ ಮನೆಯಲ್ಲೂ ಬಾಡಿಗೆಗೆ ಕೂಡ ಹೋಗದೆ ಈ ಮರದ ಕೆಳಗೇನೆ ಸಂತೋಷವಾದ ಜೀವನವನ್ನು ನಡೆಸ್ತಾ ಇದ್ದೀವಿ. ರೀ, ಅಳಿಯಂದ್ರ ಜೊತೆ ಹೇಳ್ರಿ. ಆ ಹೇಳ್ತೀನಿ ಕಮಲಾ. ಮಾವ, ನೀವು ಏನೂ ಹೇಳ್ಬೇಕಾಗಿಲ್ಲ, ನನಗೆ ಗೊತ್ತು ಮಾವ. ಮೀನಾಕ್ಷಿಗೆ ಇದೇ ಮೊದಲನೇ ಹೆರಿಗೆ, ಇದು ನಿಮ್ಮನೆಯಲ್ಲೇ ಆಗ್ಬೇಕು ಅಷ್ಟೇ ತಾನೇ? ನಾನು ಕಳ್ಸ್ಕೊಡ್ತೀನಿ, ನೀವು ಕರ್ಕೊಂಡೋಗಿ ಮಾವ. ಅಪ್ಪ, ನಾನ್ ಬರೋದಿಲ್ಲ. ನಾನ್ ಬಂದ್ರೆ ಇವರು ಎರಡೊತ್ತು ಕೂಡ ಅಡಿಗೆ ಮಾಡ್ಕೊಂಡು ಊಟ ಮಾಡೋದಿಲ್ಲ. ನನ್ನ ಬಿಟ್ರೆ ಇವರಿಗೆ ಯಾರಪ್ಪ ಇದ್ದಾರೆ? ನನ್ ಮಾತ್ ಕೇಳಿ ಅಪ್ಪ, ನಾನು ಅವ್ರನ್ನ ಬಿಟ್ಟು ಬರೋದಿಲ್ಲ. ಹಾಗೆ ಅಲ್ಲಮ್ಮ, ನಿನ್ ಜೊತೆ ಸೇರಿ ಅಳಿಯ ಕೂಡ ನಮ್ಮನೆಗ್ ಬರ್ತಾರೆ. ನಾನು ಬರೋದಿಲ್ಲ, ಅವರು ಬರೋದಿಲ್ಲ. ಅಮ್ಮನ್ನ ಬಿಟ್ಬಿಟ್ಟು ಅತ್ತೆ ಮನೆಯಲ್ಲಿ ಕೂತ್ಕೊಂಡ್ರು ಅಂತ ಅವರಿಗೆ ಕೆಟ್ಟ ಹೆಸರು ಬರ್ಬೇಕಾ? ಪರವಾಗಿಲ್ಲ, ನನ್ ಮಗಳು ಎಷ್ಟು ಚೆನ್ನಾಗಿ ಮಾತಾಡಕ್ಕೆ ಕಲ್ತಿದ್ದಾಳೆ. ನಿನ್ನೆ ಅಷ್ಟೇ ಹುಟ್ಟಿದ ಹಾಗೆ ಇದೆ, ಅಷ್ಟು ಬೇಗ ನನ್ ಮಗಳೇ ಒಂದ್ ಮಗುವಿಗೆ ಜನ್ಮ ಕೊಡ್ತಿದ್ದಾಳೆ. ಹೆಣ್ಮಕ್ಳು ಯಾವಾಗ್ಲೂ ಹಾಗೇರಿ, ಮದ್ವೆ ಆದ್ಮೇಲೆ ಎಲ್ಲನೂ ಗಂಡನೇ. ನಾವ್ ಯಾವಾಗ್ಲೂ ಅವಳಿಗೆ ಸಂಬಂಧಿಕರೇ. ಹಾಗೆಲ್ಲ ಏನೂ ಇಲ್ಲಮ್ಮ. ಗಂಡ ಹೆಂಡತಿಯ ಸಂಬಂಧ ಇದೇ ಕಣಮ್ಮ, ಮೂರು ಗಂಟಿನ ಬಂಧ. ಗಂಡನಿಗೆ ತಕ್ಕ ಹೆಂಡತಿ, ಹೆಂಡತಿಯನ್ನು ಅರ್ಥ ಮಾಡಿಕೊಂಡಿರುವ ಗಂಡ. ನಿಮಗೆ ಒಂದು ಮಗು ಬರ್ತಾ ಇದೆ, ಗಂಡು ಮಗುನೋ ಹೆಣ್ಣು ಮಗುನೋ, ನೀವೆಲ್ರೂ ಸಂತೋಷವಾಗಿದ್ರೆ ಅಷ್ಟೇ ಸಾಕು. ಈ ತಂದೆನ ಮಾತ್ರ ಮರಿಬೇಡಿ. ಸರಿಯಪ್ಪ. ಹೀಗೆ ಮೀನಾ ಎಲ್ಲರಿಗೂ ಚೆನ್ನಾಗಿ ಅಡಿಗೆ ಮಾಡಿಕೊಟ್ಲು. ಎಲ್ಲರೂ ಸಂತೋಷದಿಂದ ಊಟ ಮಾಡಿ ಕಮಲ ಮತ್ತು ಲಿಂಗಯ್ಯ ಅಲ್ಲಿಂದ ಹೊರಟೋದ್ರು. ಗಂಡನಾದ ಆಕಾಶ್ ತೋರಿಸುವ ಪ್ರೀತಿಯ ಮುಂದೆ ಮೀನಾಕ್ಷಿ ಸಂತೋಷದಿಂದ ಜೀವನ ಮಾಡ್ತಿದ್ಲು.
ಅತ್ತೆಯಾದ ವೈಜಯಂತಿ ಅವಳ ದಿನಸಿ ಅಂಗಡಿಯಲ್ಲಿ ರಾಜ್ಮಾ ಧಾನ್ಯ ವ್ಯಾಪಾರ ಆಗದಿರುವ ಕಾರಣ ಚಿಂತೆ ಮಾಡ್ಕೊಂಡಿದ್ಲು. ಆ ಸಮಯದಲ್ಲಿ ಅಂಜಲಿ ಟಿಫಿನ್ ಬಾಕ್ಸ್ನ ತಂದ್ಲು. ಅತ್ತೆ, ಟಿಫಿನ್ ತಂದಿದ್ದೀನಿ, ಊಟ ಮಾಡಿ ಅತ್ತೆ. ಇಲ್ ನೋಡಮ್ಮ, ನನಗೆ ಹಸಿವಾಗ್ತಾ ಇಲ್ಲ. ಈ ಟಿಫಿನ್ನ ನೀನ್ ತಗೊಂಡೋಗು, ಇಲ್ಲದಿದ್ರೆ ನೀನೇ ಊಟ ಮಾಡ್ಕೋ. ಅತ್ತೆ, ನಾನ್ ತಿಂದು ಉಳ್ದಿರೋದ್ನೇ ನಿಮಗೆ ಹಾಕೊಂಬಂದಿದ್ದು. ಇಲ್ಲಿ ನೋಡಮ್ಮ, ನನಗೆ ತುಂಬಾ ತಲೆನೋವಾಗ್ತಿದೆ. ಊಟ ಏನು ನನಗೆ ಬೇಡ. ಹಾಗೆ ಊಟ ಬೇಕಂದ್ರೆ ನಾನೇ ನಿನ್ ಜೊತೆ ಮನೆಗ್ ಬಂದು ಕೇಳ್ತೀನಿ. ದಯವಿಟ್ಟು ಇಲ್ಲಿಂದ ಹೊರಟೋಗು. ಅತ್ತೆ, ಯಾರೋ ರಾಜ್ಮಾ ಚೆನ್ನಾಗಿ ವ್ಯಾಪಾರ ಆಗ್ತದೆ ಅಂತ ಹೇಳಿದ್ರಂತೆ. ಅದನ್ನು ನಂಬಿ ನಮ್ಮ ಅತ್ತೆ ಕೂಡ ತಗಂಡ್ರಂತೆ. ಇವಾಗ ವ್ಯಾಪಾರ ಆಗೋದಿಲ್ಲ ಅಂತ ಚಿಂತೆ ಮಾಡ್ತಿದ್ದಾರಂತೆ. ಉಪ್ಪು ತಿಂದ್ಮೇಲೆ ನೀರ್ ಕುಡಿಲೇಬೇಕಲ್ವಮ್ಮ? ನಾನ್ ಮಾಡಿದ ತಪ್ಪನ್ನು ನಾನೇ ತಾನೇ ಸರಿಪಡಿಸ್ಬೇಕು. ಯಾರ್ದೋ ಮಾತ್ ಕೇಳ್ಕೊಂಡು ನಾನೋಗಿ ತಗೊಂಬಂದ್ಬಿಟ್ಟೆ. ಇವಾಗ ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಇವಾಗ ಚಿಂತೆ ಮಾಡಿ ಏನತ್ತೆ ಪ್ರಯೋಜನ? ನಿಮ್ಮ ಅತಿ ಆಸೆಯಿಂದ ಚೆನ್ನಾಗಿ ಲಾಭ ಬರುತ್ತೆ ಅಂತ ಹೋಗಿ ತಗೊಂಬಂದ್ಬಿಟ್ರಿ. ಇವಾಗ ವ್ಯಾಪಾರ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಏನ್ ಮಾಡಕ್ಕಾಗೋದು? ಇಲ್ಲಿ ನೋಡಮ್ಮ ಅಂಜಲಿ, ನೀನ್ ನನ್ನ ಸಮಾಧಾನ ಪಡಿಸ್ತಾ ಇದ್ದೀಯಾ ಅಥವಾ ನನ್ನ ರೇಗಿಸ್ತಾ ಇದ್ದೀಯಾ? ಸರಿ ಅತ್ತೆ, ನಿಮ್ಮ ರಾಜ್ಮಾ ತಲೆನೋವು ನನಗೆ ಯಾಕೆ? ಸರಿಯಾಗಿ ಹೇಳಿ, ಇವಾಗ ಊಟ ಮಾಡ್ತೀರಾ ಅಥವಾ ಇದನ್ನ ತಗೊಂಡೋಗಿ ನಾಯಿಗೆ ಚೆಲ್ಲ? ನೀನೇನ್ ಬೇಕಾದ್ರೂ ಹೋಗಿ ಮಾಡಮ್ಮ. ಇದನ್ನ ತಗೊಂಡೋಗಿ ನೀನ್ ನಾಯಿಗಾದ್ರೂ ಹಾಕು ಅಥವಾ ಕಸದ್ ಬುಟ್ಟಿಗಾದ್ರೂ ಹಾಕು. ಮೊದ್ಲು ಇಲ್ಲಿಂದ ಹೊರಟೋಗು, ನಂಗ್ ತಲೆನೋವು ಜಾಸ್ತಿ ಆಗ್ತಿದೆ. ಹಾಗೆ ಹೇಳಿದ ತಕ್ಷಣ ಅಂಜಲಿ ಟಿಫಿನ್ನ ತಗೊಂಡು ಅಲ್ಲಿಂದ ಬಂದ್ಲು. ಹೀಗೆ ದಿನ ಕಳೀತಾ ಇತ್ತು. ಹೀಗೆ ವೈಜಯಂತಿಗೆ ರಾಜ್ಮಾ ಚಿಂತೆ ದಿನದಿಂದ ದಿನಕ್ಕೆ ಅಧಿಕವಾಗ್ತಿತ್ತು. ಆ ಊರಿನ ಜನರಿಗೆ ಅದರ ಮಹಿಮೆನೇ ಗೊತ್ತಿರ್ಲಿಲ್ಲ. ಒಂದು ವೇಳೆ ಹೇಳಿಕೊಟ್ರೆ ಯಾರೂ ಕೂಡ ಅದ್ರ ಬಗ್ಗೆ ತಿಳ್ಕೊಳ್ತಾ ಇರ್ಲಿಲ್ಲ. ಅದರ ಬೆಲೆ ಕೇಳಿ ಓಡಿ ಹೋಗ್ತಿದ್ರು. ಹೀಗೆ ವೈಜಯಂತಿ ನಿದ್ರೆಯಲ್ಲೂ ಕೂಡ ರಾಜ್ಮಾ ಬಗ್ಗೆನೇ ಮಾತಾಡ್ತಾನೇ ಇದ್ಲು. ಆನಂದರಾವ್ ತನ್ನ ಹೆಂಡತಿಯ ಪರಿಸ್ಥಿತಿಯನ್ನು ನೋಡಿ ತುಂಬಾನೇ ಬೇಜಾರ್ ಮಾಡ್ಕೊಂಡ್ರು. ಸೊಸೆ ಜೊತೆ ಮಾತಾಡ್ಬೇಕು, ವೈಜಯಂತಿ ಹೀಗೇನೆ ಇದ್ರೆ ಹುಚ್ಚಿಯಾಗಿ ಬಿಡ್ತಾಳೆ. ಹೀಗೆ ನಿದ್ರೆಯನ್ನು ಮಾಡದೆ ರಾಜ್ಮಾ ರಾಜ್ಮಾ ಅಂತ ಮಾತಾಡ್ತಿರುವ ಹೆಂಡತಿಯನ್ನು ನೋಡಿ ಚಿಂತೆ ಮಾಡಿದ್ರು. ಬೆಳಿಗ್ಗೆ ಆದ ನಂತರ ವೈಜಯಂತಿ ಅಂಗಡಿಗೆ ಬಂದ್ಲು. ಅಂಗಡಿಗೆ ಬಂದವರಿಗೆ ವಸ್ತುಗಳನ್ನು ಕೊಡುತ್ತಾ ರಾಜ್ಮಾ ಬ್ಯಾಗನ್ನೇ ನೋಡ್ತಿದ್ಲು. ಸೊಸೆ ಮಧ್ಯಾಹ್ನಕ್ಕೆ ಮನೆಯಲ್ಲಿ ಅಡಿಗೆ ಮಾಡ್ತಾ ಇದ್ಲು. ಅವಳ ಬಳಿ ಅವಳ ಮಾವ ಬಂದು, ಮಾವ ಏನ್ ಬೇಕು? ನನಗೆ ನಿಮ್ಮ ಅತ್ತೆ ಬೇಕಮ್ಮ. ಅತ್ತೆನಾ? ಅವ್ರು ಇವಾಗಷ್ಟೇ ಮಾವ ಅಂಗಡಿಗೆ ಹೋಗಿದ್ದಾರೆ. ನಾನು ಹೇಳ್ತಾ ಇರೋದು ಅಂಗಡಿಗೆ ಹೋಗಿರುವ ನಿನ್ನ ಅತ್ತೆ ಅಲ್ಲ, ರಾತ್ರಿಡೀ ನಿದ್ರೆ ಮಾಡದೆ ರಾಜ್ಮಾ ಬಗ್ಗೆನೇ ಆಲೋಚನೆ ಮಾಡ್ತಾ ಇದ್ದಾಳಲ್ಲ ಆ ಅತ್ತೆ ಬಗ್ಗೆ. ರಾತ್ರಿಡೀ ಅವಳು ನಿದ್ರೆನೇ ಮಾಡದೆ ರಾಜ್ಮಾ ಬೇಕಾ, ರಾಜ್ಮಾನ ಕಡಿಮೆ ಬೆಲೆಗೆ ಕೊಡ್ತೀನಿ, ಇದನ್ನ ತಿಂದ್ರೆ ನಿಮ್ಮ ಆರೋಗ್ಯಕ್ಕೆ ಒಳ್ಳೇದು ಅಂತ ಅದ್ರ ಬಗ್ಗೆ ಮಾತಾಡಿ ಮಾತಾಡಿ ಹುಚ್ಚಿಯಾಗಿ ಅವಳು ನಿದ್ರೆಯಲ್ಲಿ ಕನ್ವರ್ಸ್ತಾ ಇದ್ದಾಳೆ. ದಯವಿಟ್ಟು ನಿನ್ನ ಅತ್ತೆಯ ಅಂಗಡಿಯಲ್ಲಿರುವ ಆ ರಾಜ್ಮಾನ ಹೇಗಾದ್ರೂ ವ್ಯಾಪಾರ ಆಗಂಗೆ ನೀನೇ ಕಣಮ್ಮ ಮಾಡ್ಬೇಕು. ಏನಾದ್ರೂ ಮಾಡಮ್ಮ, ಆವಾಗ್ಲೇ ನಿಮ್ಮ ಅತ್ತೆ ಸಂತೋಷವಾಗಿರೋದು. ಹಾಗೆ ಹೇಳ್ತಾ ಇದ್ದಾಗ ಮಗನಾದ ಶೇಖರ್ ಓಡಿ ಬಂದ. ಅಪ್ಪ, ಅಂಜಲಿ ಅಮ್ಮ ಅಂಗಡಿಯಲ್ಲಿ ತಲೆ ಸುತ್ತಿ ಕೆಳಗ್ ಬಿದ್ಬಿಟ್ರು, ಆಂಬುಲೆನ್ಸಿಗೆ ಕಾಲ್ ಮಾಡಿದೀನಿ.
ಹೀಗೆ ಶೇಖರ್ ಹೇಳಿದ ತಕ್ಷಣ ಮನೆಯಿಂದ ಎಲ್ಲರೂ ಓಡಿ ಓಡಿ ಬಂದ್ರು. ಅಷ್ಟರಲ್ಲಿ ಆಂಬುಲೆನ್ಸ್ ಬಂತು. ಎಲ್ಲರೂ ವೈಜಯಂತಿಯನ್ನು ಆಂಬುಲೆನ್ಸಲ್ಲೇ ಹಾಕಿ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು. ಹಾಸ್ಪಿಟಲ್ ಬೆಡ್ ಮೇಲೆ ವೈಜಯಂತಿ ಮಲಗಿದ್ಲು. ಅಂಜಲಿ ಡಾಕ್ಟರ್ ಇಬ್ರು ಬೆಡ್ ಮೇಲೆ ಮಲಗಿರುವ ವೈಜಯಂತಿಯನ್ನು ನೋಡ್ತಾನೆ ನಿಂತಿದ್ರು. ಎಷ್ಟೊತ್ತಮ್ಮ ನಿಮ್ಮ ಅತ್ತೆನ ನೋಡ್ತಾನೆ ನಿಂತಿರ್ತೀಯಾ? ನಮ್ಮ ಅತ್ತೆ ಎಚ್ಚರ ಆಗೋ ತನಕ ನೋಡ್ತಾನೆ ಇರ್ತೀನಿ ಡಾಕ್ಟರ್. ನಿಮ್ಮ ಅತ್ತೆಗೆ ಯಾವ ತೊಂದ್ರೆನೂ ಇಲ್ಲಮ್ಮ. ನಿಮ್ಮ ಅತ್ತೆಯ ತೊಂದ್ರೆ ಏನು ಅಂತ ನೀನೇ ಹೇಳ್ಬೇಕು. ನಾವು ಹೇಳಿದ್ರೆ ನಮ್ಮ ಅತ್ತೆಗೆ ಅರ್ಥ ಆಗೋದಿಲ್ಲ. ನೀವೇ ನಮ್ಮ ಅತ್ತೆಗೆ ಹೇಳಿ ಅರ್ಥ ಮಾಡಿಸ್ಬೇಕು ಅಂತ ನನ್ನ ಇಷ್ಟೊತ್ತು ಇಲ್ಲೇ ನಿಲ್ಸಿದೀಯ. ಆದ್ರೆ ನಿಮ್ಮ ಅತ್ತೆ ಮಾತ್ರ ಹಾಸ್ಪಿಟ್ಲಲ್ಲಿ ಮಲಗಿದೀವಿ ಅಂತ ಕೂಡ ಆಲೋಚನೆ ಮಾಡದೆ ಮನೆಯಲ್ಲಿ ಮಲಗಿ ನಿದ್ರೆ ಮಾಡುವ ರೀತಿ ನಿದ್ರೆ ಮಾಡ್ತಾ ಇದ್ದಾರೆ. ಅಬ್ಬಾ, ಇನ್ನು ನನ್ನಿಂದ ಇಲ್ಲಿ ನಿಂತ್ಕೊಳಕ್ಕಾಗಲ್ಲ. ಇಲ್ಲಿ ನೋಡಿ ಡಾಕ್ಟರ್, ನಮ್ಮ ಅತ್ತೆಗೆ ಮಾತ್ರ ಏನಾದ್ರೂ ಆಯ್ತು ಅಂದ್ರೆ ನಾನ್ ನಿಮ್ನ ಸುಮ್ನೆ ಬಿಡೋದಿಲ್ಲ. ನಮ್ಮ ಅತ್ತೆಗೆ ಸರಿಯಾದ ಟ್ರೀಟ್ಮೆಂಟ್ ಮಾಡಿಲ್ಲ ಅಂತ ನಿಮ್ ಮೇಲೆ ಪೊಲೀಸ್ ಕಂಪ್ಲೇಂಟ್ ಮಾಡ್ತೀನಿ. ಆಮೇಲೆ ನಿಮ್ಗೇನೆ ತೊಂದ್ರೆ. ನೀವು ಎಲ್ಲೂ ಹೋಗ್ಬಾರ್ದು, ಇಲ್ಲೇ ಇದ್ದು ನಮ್ಮ ಅತ್ತೆನ ಚೆನ್ನಾಗಿ ನೋಡ್ಕೋಬೇಕು. ಹಾಗೆ ಹೇಳಿದಾಗ ಡಾಕ್ಟರಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಸರಿ, ನಾನ್ ನಿಮ್ಮ ಅತ್ತೆನ ನೋಡ್ತಾನೆ ಇರ್ತೀನಿ, ನೀನು ಏನಮ್ಮ ಮಾಡ್ತೀಯಾ? ನಾನೋಗಿ ಟಿಫಿನ್ ತಿಂದ್ ಬರ್ತೀನಿ ಡಾಕ್ಟರ್. ಹಾಗೆ ಹೇಳಿ ಅಂಜಲಿ ಅಲ್ಲಿಂದ ಹೋಗಲು ನೋಡ್ತಾ ಇದ್ದಂಗೆ ವೈಜಯಂತಿಗೆ ಎಚ್ಚರವಾಯಿತು. ರಾಜ್ಮಾ ರಾಜ್ಮಾ ಹಾಗೆ ಕನ್ವರ್ಸ್ತಾ ಇದ್ಲು. ಅದನ್ನು ನೋಡಿದ ಡಾಕ್ಟರ್ ಹೋಗ್ತಾ ಇರುವ ಅಂಜಲಿಯನ್ನು ಕರೆದ್ರು. ವೈಜಯಂತಿ ರಾಜ್ಮಾ ರಾಜ್ಮಾ ಅಂತ ಕನ್ವರಿಸುವುದನ್ನು ನೋಡಿ, ಏನಮ್ಮ ಅಂಜಲಿ, ನಿಮ್ಮತ್ತೆ ರಾಜ್ಮಾ ರಾಜ್ಮಾ ಅಂತ ಕನ್ವರ್ಸ್ತಾನೆ ಇದ್ದಾರಲ್ವಾ? ರಾಜ್ಮಾನ ತಗೊಂಬಂದು ನಿಮ್ಮ ಅತ್ತೆಗೆ ಅಡುಗೆ ಮಾಡಿಕೊಡಿ, ಆವಾಗ್ಲೇ ನಿಮ್ಮತ್ತೆ ಸರಿಯಾಗೋದು. ಹೌದಾ ಡಾಕ್ಟರ್? ಹಾಗಾದ್ರೆ ಆ ವಿಷಯದ ಬಗ್ಗೆ ನೀವೇ ನಮ್ಮ ಅತ್ತೆ ಜೊತೆ ಹೇಳಿ ನೋಡೋಣ. ಅಷ್ಟೇ ತಾನೇ, ಇವಾಗ ನೋಡು. ಹೀಗೆ ಡಾಕ್ಟರ್ ಅಂಜಲಿ ಜೊತೆ ಹೇಳಿ ಬೆಡ್ ಮೇಲೆ ಮಲಗಿರುವ ವೈಜಯಂತಿ ಹತ್ರ ಹೋಗಿ, ಇಲ್ಲಿ ನೋಡಿ ಅಮ್ಮ, ನಿಮಗೆ ಯಾವ ತೊಂದ್ರೆನೂ ಇಲ್ಲ, ನಿಮಗೆ ಟ್ರೀಟ್ಮೆಂಟ್ ಎಲ್ಲ ಮಾಡ್ತಾ ಇದ್ದೀವಿ. ನೀವು ಮನೆಗೆ ಹೋಗಿ ನಿಮ್ ಸೊಸೆ ಜೊತೆ ರಾಜ್ಮಾ ಅಡಿಗೆ ಮಾಡಿ ಕೊಡ್ಲಿಕ್ಕೆ ಹೇಳಿ ಚೆನ್ನಾಗಿ ತಿನ್ನಿ. ಡಾಕ್ಟರ್ ಹಾಗೆ ಹೇಳಿದಾಗ ವೈಜಯಂತಿ ಎದ್ದು ಡಾಕ್ಟರ್ ಕೆನ್ನೆಗೆ ಬಾರ್ಸಿದ್ಲು. ಅದನ್ನು ನೋಡಿ ಅಂಜಲಿ ನಗ್ತಾ ಇದ್ಲು. ಅಂಜಲಿಯನ್ನು ನೋಡಿ ಡಾಕ್ಟರಿಗೆ ತುಂಬಾ ಕೋಪ ಬಂತು. ಅಂಜಲಿ, ನಿಮ್ಮ ಅತ್ತೆ ನನ್ನ ಯಾಕೆ ಹೊಡೆದಿದ್ದು? ನೀವಲ್ವಾ ಡಾಕ್ಟರ್ ರಾಜ್ಮಾ ಸಾರ್ ಮಾಡಿ ತಿನ್ಲಿಕ್ಕೆ ಹೇಳಿದ್ದು? ಯಾರಾದ್ರೂ ರಾಜ್ಮಾನ ಮಾಡಿ ತಿನ್ಲಿಕ್ಕೆ ಹೇಳಿದ್ರೆ ಹೊಡಿತಾರಾ? ಆದ್ರೆ ನಮ್ಮ ಅತ್ತೆ ಹೊಡಿತಾರೆ ಡಾಕ್ಟರ್. ಹಾಗಾದ್ರೆ ನಿಮ್ಮ ಅತ್ತೆಯ ಉದ್ದೇಶ ರಾಜ್ಮಾ ಸಾರ್ ಮಾಡಿ ತಿನ್ನೋದಲ್ಲ, ಹಾಗೆ ತಾನೇ? ಡಾಕ್ಟರ್, ನಮ್ಮ ಅತ್ತೆಗೆ ರಾಜ್ಮಾ ಸಾರ್ ಮಾಡಿ ಮಾರದಲ್ಲ ಉದ್ದೇಶ, ಅವರ ಅಂಗಡಿಯಲ್ಲಿರುವ ರಾಜ್ಮಾ ಖಾಲಿಯಾಗುವುದೇ ಅವರ ಉದ್ದೇಶ. ಇದೇನಾ ಅವರ ತೊಂದ್ರೆ? ಇದು ಮೊದ್ಲೇ ಹೇಳ್ಬೇಕಲ್ವಾ ಅಂಜಲಿ? ಇವಾಗ ನೋಡಿ, ನಾನು ಹೇಳೋ ವಿಷಯದಲ್ಲಿ ನಿಮ್ಮ ಅತ್ತೆ ಹೇಗೆ ಎದ್ದು ಓಡಿ ಬರ್ತಾರೆ ಅಂತ. ಹಾಗೆ ಹೇಳಿ ಮತ್ತೆ ಪುನಃ ವೈಜಯಂತಿ ಹತ್ರ ಬಂದ್ರು. ಇಲ್ ನೋಡಮ್ಮ, ರಾಜ್ಮಾ ಧಾನ್ಯನ ನಾನ್ ತಗೋತೀನಿ. ಹಾಗೆ ಹೇಳಿದ ತಕ್ಷಣ ವೈಜಯಂತಿ ಬೆಡ್ಡಿಂದ ಎದ್ದು ಡಾಕ್ಟರ ಕೈಯನ್ನು ಹಿಡಿದುಕೊಂಡು ರಸ್ತೆಯಲ್ಲಿ ನಡ್ಕೊಂಡೇ ಓಡೋಡಿ ಡಾಕ್ಟರನ್ನು ರಸ್ತೆಯ ಉದ್ದಕ್ಕೂ ಕೈಯನ್ನು ಹಿಡಿದುಕೊಂಡು ಎಳ್ಕೊಂಡೇ ಬಂದ್ರು. ಡಾಕ್ಟರ್ ರಾಧಮ್ಮನ ಹಿಂದೆನೇ ಹೋಗ್ತಾನೇ ಇದ್ರು.
ಅಂಜಲಿ ಕೂಡ ಅತ್ತೆಯ ಹಿಂದೆನೇ ಓಡೋಡಿ ಬರ್ತಾ ಇದ್ಲು. ಅಯ್ಯೋ ಏನಿದು, ನಮ್ಮ ಅತ್ತೆ ರಾಕೆಟ್ಗಿಂತ ವೇಗವಾಗಿ ಓಡ್ತಾ ಇದ್ದಾರೆ. ಅಯ್ಯೋ ದೇವ್ರೆ, ನನ್ನಿಂದ ಆಗೋದಿಲ್ಲಪ್ಪ. ಪಾಪ ಡಾಕ್ಟರ್ ಅತ್ತೆಯ ಹಿಂದೆನೇ ಹೋಗಿ ಹೋಗಿ ಏನ್ ಗತಿ ಆಗ್ತಾರೋ. ಅಂಜಲಿ ನಡಿಯಕ್ಕಾಗದೆ ಆಟೋಗೋಸ್ಕರ ಕಾಯ್ತಾ ಇದ್ಲು. ಆದ್ರೆ ವೈಜಯಂತಿ ಮಾತ್ರ ಒಂದೇ ಸ್ಪೀಡಲ್ಲಿ ಡಾಕ್ಟರ್ ಕೈ ಹಿಡ್ಕೊಂಡು ಎಳ್ಕೊಂಡು ಅಂಗಡಿಗೇನೆ ಹೋಗ್ಬಿಟ್ಲು. ಅಯ್ಯೋ ದೇವ್ರೆ, ಎಲ್ಲಮ್ಮ ನನ್ನ ಎಳ್ಕೊಂಡು ಹೋಗ್ತಿದ್ದೀರಾ? ನೀವಲ್ವಾ ಡಾಕ್ಟರ್ ನನ್ನ ರಾಜ್ಮಾನ ತಗೋತೀನಿ ಅಂತ ಹೇಳಿದ್ದು? ಅದಕ್ಕೇನೆ ಎಲ್ಲಿಯೂ ಕೂಡ ನಿಲ್ಲದೆ ನನ್ನ ಅಂಗಡಿಗೆ ನಿಮ್ನ ಹೀಗೆ ಎಳ್ಕೊಂಡೋಗ್ತಾ ಇದ್ದೀನಿ. ಇಲ್ ನೋಡಮ್ಮ, ಅದಕ್ಕೆ ಅಂತ ನನ್ನ ಹೀಗೆ ಎಳ್ಕೊಂಡೋಗ್ಬಾರ್ದು. ನನ್ನ ಕರ್ಕೊಂಡೋಗ್ಲಿಕ್ಕೂ ಒಂದು ಪದ್ಧತಿ ಇದೆ, ನನಗೆ ಓಡಕ್ಕಾಗ್ತಿಲ್ಲ. ಅಯ್ಯೋ ಡಾಕ್ಟರ್, ನಮ್ಮ ಊರೊಳಗೆ ಹೋಗ್ಲಿಕ್ಕೆ ಇನ್ನೂ ಅರ್ಧ ಕಿಲೋಮೀಟರೇ ಇರೋದು. ಒಂದ್ 10 ನಿಮಿಷ ವೆಯ್ಟ್ ಮಾಡಿ, ನಮ್ಮ ಊರ್ ಬಂದ್ಬಿಡುತ್ತೆ. ಅಯ್ಯೋ ದೇವ್ರೆ, ಇನ್ನು ನಾನ್ ಸಾಯಕ್ಕೆ 10 ನಿಮಿಷನೇ ಇರೋದಾ? ಹೀಗೆ ಡಾಕ್ಟರ್ ವೈಜಯಂತಿ ಜೊತೆ ನಡೆಯಲು ಸಾಧ್ಯವಾಗದೆ ವೈಜಯಂತಿ ಕೈಯನ್ನು ಗಿಂಟಿದ್ರು. ಅಷ್ಟೇ, ವೈಜಯಂತಿ ಡಾಕ್ಟರ್ ಕೈನ ಬಿಟ್ಬಿಟ್ಲು. ಡಾಕ್ಟರ್ ವೈಜಯಂತಿಯಿಂದ ತಪ್ಪಿಸ್ಕೊಂಡು ಆಟೋ ಹತ್ತಿ ಓಡೇ ಬಿಟ್ರು. ಡಾಕ್ಟರ್ ಹೀಗೆ ಓಡೋಗಿದ್ರಿಂದ ವೈಜಯಂತಿ ಬೇಜಾರ್ ಮಾಡ್ಕೊಂಡು ಅಂಗಡಿಗೆ ನಡ್ಕೊಂಡ್ ಬಂದ್ಲು. ಅಂಗಡಿಯಲ್ಲಿ ಸೊಸೆ ಅಂಜಲಿ ಕೂತಿದ್ಲು. ವೈಜಯಂತಿ ಅಂಗಡಿಗೆ ಬಂದು ನೋಡಿದಾಗ ಅಲ್ಲಿ ರಾಜ್ಮಾ ಮೂಟೆ ಕಾಣಲೇ ಇಲ್ಲ. ಅದನ್ನು ನೋಡಿ, ಅಂಜಲಿ, ಯಾರಮ್ಮ ಈ ರಾಜ್ಮುಡಿನ ತಗೊಂಡಿದ್ದು? ಅತ್ತೆ, ರಾಜ್ಮಾನ ಯಾರೂ ತಗೊಂಡಿಲ್ಲತ್ತೆ, ನಾನೇ ರಾಜ್ಮಾ ಚಾವಲ್ ವ್ಯಾಪಾರ ಮಾಡೋಣ ಅಂತ ಮನೇಲಿ ತಗೊಂಡೋಗಿಟ್ಟಿದ್ದೀನಿ. ಏನು ರಾಜ್ಮಾ ಚಾವಲ? ಹಾಗೆ ಅಂದ್ರೆ ಏನಮ್ಮ, ಯಾರಮ್ಮ ಅದನ್ನ ತಗೋತಾರೆ? ತಗೊಳ್ತಾರತ್ತೆ, ನಾಳೆಯಿಂದನೇ ನಾವಿಬ್ರು ಸೇರಿ ವ್ಯಾಪಾರ ಆರಂಭಿಸೋಣ. ಹಾಗೆ ಹೇಳಿದಾಗ ವೈಜಯಂತಿ ಸಂತೋಷಪಟ್ಟು, ಸರಿಯಮ್ಮ, ಏನಾದ್ರೂ ಸರಿ, ನನಗೆ ರಾಜ್ಮಾ ಖಾಲಿ ಆದ್ರೆ ಅಷ್ಟೇ ಸಾಕು. ಹೀಗೆ ವೈಜಯಂತಿ ಸಮಾಧಾನವಾಗಿ ಅಂಗಡಿಯಲ್ಲಿ ಕೂತ್ಲು. ಆ ನಂತರ ಅಂಜಲಿ ಮನೆಗೆ ಬಂದು ಅಡುಗೆ ಕೆಲಸವನ್ನೆಲ್ಲ ಮುಗಿಸಿದ್ಲು. ಆ ದಿನನೇ ವೈಜಯಂತಿ ಸಂತೋಷವಾಗಿ ನಿದ್ರೆ ಮಾಡಿದ್ಲು. ಅದನ್ನು ನೋಡಿ ಆನಂದ್ರಾಜ್ ಸಂತೋಷಪಟ್ರು. ನನಗೆ ಗೊತ್ತು, ನನ್ ಸೊಸೆ ಬುದ್ಧಿವಂತಿಕೆಯಿಂದ ಏನಾದ್ರೂ ಒಂದ್ ಕೆಲ್ಸ ಮಾಡ್ತಾಳೆ ಅಂತ. ಹೀಗೆ ಅವರು ಕೂಡ ನಿದ್ರೆ ಮಾಡಿದ್ರು. ಮರುದಿನ ಬೆಳಿಗ್ಗೆ ಆಗ್ತಾ ಇದ್ದಂಗೆ, ಶೇಖರ್, ನೀನು ಅಂಗಡಿಗೆ ಹೋಗಪ್ಪ. ಹೌದು, ನೀವೆಲ್ಲ ಎಲ್ಲಿಗೋಗ್ತಿದ್ದೀರಾ? ನಿನಗೆ ಗೊತ್ತಿಲ್ಲ ಅಲ್ವಾ, ಇಂದಿನಿಂದ ನಾನು ನಿನ್ನ ಹೆಂಡ್ತಿ ನಿಮ್ಮಪ್ಪ ರಾಜ್ಮಾ ಚಾವಲ್ನ ಮಾಡಿ ಮಾರಕ್ಕೆ ಹೋಗ್ತಿದ್ದೀವಿ. ನೀನು ಅಂಗಡಿಯಲ್ಲಿ ಕೂತು ವ್ಯಾಪಾರನ ಚೆನ್ನಾಗಿ ಮಾಡು. ರಾಜ್ಮಾ ಚಾವಲ ಅದ್ನ ಯಾರಮ್ಮ ತಿಂತಾರೆ? ನಿನ್ನ ಹೆಂಡ್ತಿನೇ ಕಣಪ್ಪ ನನಗೆ ಇದ್ರ ಬಗ್ಗೆ ಹೇಳಿದ್ದು, ನನಗ್ ಮಾತ್ರ ಏನ್ ಗೊತ್ತು? ರಾಜ್ಮಾ ಚಾವಲ್ನ ಎಲ್ಲರೂ ತಿಂತಾರಂತೆ, ಸೊಸೆ ಹೇಳಿದ್ದಾಳೆ. ಸರಿಯಮ್ಮ. ಹೀಗೆ ಅತ್ತೆ ಸೊಸೆ ಮಾವ ಮೂರು ಜನ ಸೇರಿ ಒಂದು ಕಡೆ ರಾಜ್ಮಾ ಚಾವಲನ್ನು ಮಾಡಿ ವ್ಯಾಪಾರ ಮಾಡಲಾರಂಭಿಸಿದ್ರು. ಬಂದ ಜನರಿಗೆ ಬಾಳೆ ಎಲೆಯಲ್ಲಿ ಹಾಕಿಕೊಟ್ಲು. ಹೀಗೆ ರಾಜ್ಮಾ ಚಾವಲ್ ಚೆನ್ನಾಗಿ ವ್ಯಾಪಾರ ಆಯಿತು. ಹೀಗೆ ಅದರಿಂದ ಬರುವ ಲಾಭವನ್ನು ನೋಡಿ ಅತ್ತೆಯಾದ ವೈಜಯಂತಿ ತುಂಬಾನೇ ಸಂತೋಷಪಟ್ಲು.